ಬೆಂಗಳೂರು ನಗರದ ಯಲಹಂಕ ಸಮೀಪದ ಮಾಲ್ ಆಫ್ ಏಷ್ಯಾ ವಾಣಿಜ್ಯ ಸಂಕೀರ್ಣದಲ್ಲಿ ನಡೆದಂತಹ ರಾಷ್ಟ್ರೀಯ ಜಾದೂಗಾರರ ದಿನಾಚರಣೆಯ ಪ್ರಯುಕ್ತ ಅನೇಕ ಜಾದೂಗಾರರು ತಮ್ಮ ಜಾದೂಗಾರಿಕೆಯಿಂದ ಪ್ರದರ್ಶಿಸಿ ಜನರನ್ನ ಮನರಂಜಿಸಿದ್ದಾರೆ. ಭಾರತೀಯ ಜಾದೂಗಾರ ಪಿ ಸಿ ಸೋರ್ಕರ್ ಅವರ ಜನ್ಮದಿನದ ಗೌರವಾರ್ಥ ಪ್ರತಿ ವರ್ಷ ಜಾದೂಗಾರರು ಇವರ ಹುಟ್ಟುಹಬ್ಬವನ್ನು ಫೆಬ್ರವರಿ ಇಪ್ಪತ್ತ್ಮೂರರಂದು ಅದ್ದೂರಿಯಾಗಿ ಆಚರಿಸ್ತಾರೆ. ಈ ಬಾರಿ ಕೂಡ ಜಾದೂಗಾರರೆಲ್ಲ ಸೇರಿ ಮಾಲ್ ಆಫ್ ಏಷ್ಯಾದಲ್ಲಿ ಇವರ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಜಾದೂಗಾರ ಪಿ ಸಿ ಸೋರ್ಕರ್ ಅವರ ಭಾವಚಿತ್ರಕ್ಕೆ ದೀಪವನ್ನ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪ್ರಸಿದ್ಧ ಜಾದೂಗಾರರಾದಂತಹ ಅನಿಲ್ ಗುಪ್ತಾ, ಕೌಶಿಕ್, ಗೋವಿಂದ್, ವೇಣುಗೋಪಾಲ್, ನಿಖಿಲ್, ನಂದೀಶ್, ಜೀವನ್ ಹಾಗೂ ಕ್ಲೌನ್ ಮುನಿರಾಜು ಟೀಮ್, ಸಿಂಪಲ್ ಸುರೇಶ್, ವಿಶಾಲ್, ಮಹೇಶ್, ಸತೀಶ್ ಕುಮಾರ್, ಹೀಗೆ ಹಲವು ಜಾದೂಗಾರರು ತಮ್ಮ ಜಾದೂ ಪ್ರದರ್ಶನವನ್ನು ತೋರಿಸಿ ಜನರಿಗೆ ಮನರಂಜನೆಯನ್ನ ನೀಡಿದ್ದಾರೆ. ಅದರಲ್ಲೂ ಯುವ ಜಾದೂಗಾರರಾಗಿರುವಂತಹ ಆಕಾಶ್ ಗುಪ್ತಾ ಹಾಗೂ ಅದ್ವಿಕಾರ ಪ್ರದರ್ಶನ ಕೌಶಲ್ಯವನ್ನು ಕಂಡು ಅಲ್ಲಿ ನೆರೆದಿದ್ದಂತಹ ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
Ring a ding ding ding, let me hear you sing just like a bell that ring. You see it ain't no thing, it's the ding ding dong, it's the ding dong song. So come on real strong and you can sing along. Ring a ding ding ding, oh what a joy it brings. Do it all night long until the break of dawn, and you can go strong.